Hi hello ನಮಸ್ಕಾರ Karnataka, welcome back to Bigg Boss update. So Bigg ಬಾಸ್ನ ಇವತ್ತಿನ ಶನಿವಾರದ ಎಪಿಸೋಡ್ ಮುಗಿದಿದೆ. ಇನ್ನೊಂದು ಎರಡು ಗಂಟೆ ಆದಮೇಲೆ ರವಿವಾರದ ಎಪಿಸೋಡ್ ಕೂಡ ಇವತ್ತೇ ಶೂಟ್ ಆಗುತ್ತೆ, ನಿಮಗೆಲ್ಲ ಗೊತ್ತಿದೆ. ಆದರೆ ಇವತ್ತಿನ ಎಪಿಸೋಡಲ್ಲಿ ಇಬ್ಬರು ಜನ ಸೇವ್ ಆಗಿದ್ದಾರೆ. ಫಸ್ಟ್ ಸೇವ್ ಆದವರು ಯಾರು, ಸೆಕೆಂಡ್ ಸೇವ್ ಆದವರು ಯಾರು, ಹಾಗೆ ಈ ವಾರದ ಕಿಚನ್ ಚಪ್ಪಾಳಿ ಯಾರಿಗೆ ಸಿಗ್ತೀವಿ ಎಲ್ಲ ಫುಲ್ ಡೀಟೇಲಾಗಿ ವೀಡಿಯೋದಲ್ಲಿ ಹೇಳ್ತೀನಿ. ಸೊ ವಿಡಿಯೋನ ಶುರು ಮಾಡೋಕ್ಕಿಂತ ಮೊದಲು ಇನ್ನೂವರೆಗೂ ವೀಡಿಯೋನ ಲೈಕ್ ಮಾಡಿಲ್ಲ, ದಯವಿಟ್ಟು ವೀಡಿಯೋಗೆ ಲೈಕ್ ಮಾಡಿ. ಇನ್ನು ಕೇವಲ ಇನ್ನೂರ ಐವತ್ತು ಸಬ್ಸ್ಕ್ರೈಬರ್ ಬೇಕು, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಎಲ್ಲರೂ. ಆದಷ್ಟು ಬೇಗ ಹತ್ತು ಸಾವಿರ ಸಬ್ಸ್ಕ್ರೈಬರ್ನ ರೀಚ್ ಆಗೋಣ. ಹಾಗೆ ಈ ವಿಡಿಯೋಗೆ ಮೂವತ್ತು ಲೈಕನ್ನ ಎಕ್ಸೆಪ್ಟ್ ಮಾಡ್ತಾ ಇದ್ದೀನಿ, ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಸೊ ಈಗ ಡೈರೆಕ್ಟಾಗಿ ವಿಷಯಕ್ಕೆ ಬರೋಣ. ನಿಮಗೆಲ್ಲ ಗೊತ್ತಿದೆ ಇವತ್ತು ಶನಿವಾರ. ಸೊ ಇವತ್ತು ಶನಿವಾರ ಕಿಚ್ಚ ಸುದೀಪ್ ಅವರು ಭವ್ಯಾಗಿ ಖಡಕ್ಕಾಗಿ ಕ್ಲಾಸ್ನ ತೊಗೊಂಡಿದ್ದಾರೆ. ಹಾಗೆ ಈ ವಾರ ಮೊದಲು ಸೇವ್ ಆದವರು ಯಾರಂದರೆ, ಸೊ ಈ ವಾರ ಇಬ್ಬರು ಜನ ಸೇವ್ ಆಗಿದ್ದಾರೆ ಶನಿವಾರದ ಎಪಿಸೋಡಲ್ಲಿ. ಸೊ ಅಪ್ಡೇಟ್ ಪ್ರಕಾರ ಮೊದಲು ಸೇವ್ ಆದವರು ಹನುಮಂತ ಅವರು. ಸೊ ಹೌದು, ಹನುಮಂತ ಅವ್ರನ್ನ ಎಲ್ಲರೂ ಈ ವಾರ ಮನೆಯಲ್ಲಿ ಕಳಪೆ ಕೊಟ್ಟರು, ಎಲ್ಲ ಆಯಿತು. ಆದರೆ ಈ ವಾರ ವೋಟಿಂಗ್ ಅಪ್ಡೇಟ್ ಪ್ರಕಾರ ಕೂಡ ಹನುಮಂತ ಅವರಿಗೆ ಜಾಸ್ತಿ ವೋಟ್ ಬಂದಿರೋದು. ಸೊ ಇವತ್ತಿನ ಎಪಿಸೋಡಲ್ಲಿ ಮೊದಲು ಸೇವ್ ಆದವರು ಹನುಮಂತ ಅವರು. ಇನ್ನು ನೀವೆಲ್ಲ ಅನ್ಕೊಂಡಿರ್ತೀರ ಎರಡನೇ ಸೇವ್ ಶಾಕಿಂಗ್ ಇದೆ ಸ್ವಲ್ಪ, ಯಾರಂದರೆ ಅದು ಧನರಾಜ್ ಅವರು. ಸೊ ಧನರಾಜ್ ಅವರಿಗೆ ಇನ್ನೂ ಮನೆಯಲ್ಲಿ ಇರೋಕ್ಕೆ ಅವಕಾಶ ಇದೆ. ಸೊ ಯಾಕಂದರೆ ಅವ್ರನ್ನ ಇಷ್ಟು ಬೇಗ ಕಳಿಸಲ್ಲ. ಎಲಿಮಿನೇಷನ್ ಆಗೋದು ಚೈತ್ರ ಅಥವಾ ಐಶ್ವರ್ಯ, ಇವರಿಬ್ಬರಲ್ಲಿ ಒಬ್ಬರು ಮಾತ್ರ ಎಲಿಮಿನೇಟ್ ಆಗ್ತಾರೆ ಪಕ್ಕ. ಸೊ ಧನರಾಜ್ ಅವರು ಕೂಡ ಇವತ್ತು ಸೇವ್ ಆಗಿದ್ದಾರೆ. ಫಸ್ಟ್ ಸೇವ್ ಆದವರು ಹನುಮಂತ ಅವರು, ಸೆಕೆಂಡಲ್ಲಿ ಸೇವ್ ಆದವರು ಧನರಾಜ್ ಅವರು. ಸೊ ಇವರಿಗೆ ಇನ್ನೂ ಅವಕಾಶ ಇದೆ, ಧನರಾಜ್ ಅವರು ಗೇಮ್ ಚೇಂಜ್ ಮಾಡಬೇಕು, ಅವ್ರಿಗೆ ಇನ್ನೂ ಒಂದಿಷ್ಟು ಕಾಲ ಇರೋಕ್ಕೆ ಅವಕಾಶ ಸಿಗುತ್ತೆ. ಸೊ ಏನು ಅನಿಸುತ್ತೆ ನಿಮಗೆ ಇದ್ರ ಬಗ್ಗೆ ಬಂದಿರೋ ಮಾಹಿತಿ ಪ್ರಕಾರ? ಸೊ ನಿಮ್ಮ ಅನಿಸಿಕೆ ಏನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ಈ ವಾರ ಮಾತ್ರ ಭವ್ಯ ಅವರಿಗೆ ಖಡಕ್ ಕ್ಲಾಸನ್ನು ತೊಗೊಂಡಿದ್ದಾರೆ. ಸೊ ಕಿಚ್ಚ ಸುದೀಪ್ ಅವರು ಈಗ ಒಂದು ಜಸ್ಟ್ ಪ್ರೋಮೋ ಬಂದಿದೆ, ಆ ಪ್ರೋಮೋದಲ್ಲಿ ಕೂಡ ಹೇಳಿದ್ದಾರೆ ಭವ್ಯ ಅವರು ಕ್ಯಾಪ್ಟನ್ ಹೆಂಗಾದ್ರಿ, ಸೊ ಬಾಲ್ ಎಲ್ಲಿಂದ ಬಿತ್ತು ಅಂತ ಕೂಡ ಕೇಳಿದ್ದಾರೆ. ಇಲ್ಲಿ ಆಗ ಅವಾಗ ಶೋ ನಡೆಯುವಾಗಲೇ ಚೈತ್ರ ಹಾಗೆ ರಜತ್ ನಡುವೆ ಜಗಳ ನಡೀತಾ ಇದೆ ಅಂತಲೇ ಹೇಳ್ಬೋದು. ಸೊ ಚೈತ್ರ ಅವರು ರಜತ್ನ ಕೆಣಕಿ ಕೆಣಕಿ ಜಗಳ ತೆಗಿತಿದ್ದಾರೆ. ಸೊ ಅದು ಎದಕ್ಕಂತ ಗೊತ್ತಿದೆ ನಿಮಗೆ, ಕ್ಯಾಮ್ರಾಗೋಸ್ಕರ, ಫುಟೇಜ್ಗೋಸ್ಕರ. ಸೊ ಕಾಣಿಸ್ಲಿ ಅನ್ನೋ ಉದ್ದೇಶಕ್ಕೋಸ್ಕರ ಜಗಳ ಮಾಡ್ತಾ ಇದ್ದಾರೆ ಅನಿಸ್ತಾ ಇದೆ ನನಗಂತೂ ಚೈತ್ರ ಅವ್ರನ್ನ ನೋಡಿದರೆ. ಸೊ ಈ ನೋಡುತ್ತೆ ನೋಡೋಣ ಏನಾಗುತ್ತೆ ಅಂತ. ಸುದೀಪ್ ಸರ್ ಮುಂದೆನೇ ಎಪಿಸೋಡಲ್ಲಿ ಬ್ರೇಕ್ ಬಿಟ್ಟಿರ್ತಾರಲ್ವ, ಆವಾಗಲೇ ಈ ಜಗಳ ಶುರುವಾಗಿದ್ದು.
ಇವತ್ತಿನ ಎಪಿಸೋಡ್ ಮಾತ್ರ ಮಸ್ತಾಗಿರುತ್ತೆ. ಯಾಕಂದರೆ ಇಲ್ಲಿ ಭವ್ಯ ಅವ್ರಿಗೆ ಕೂಡ ಖಡಕ್ ಕ್ಲಾಸನ್ನು ತೊಗೊಂಡಿರ್ತಾರೆ. ಹಾಗೆ ಇಲ್ಲಿ ರಜತ್ ಅವ್ರು ಕೂಡ ಇದು ಅಪವಾದ ಬರುತ್ತೆ. ಯಾಕಂದರೆ ಅವ್ರು ನೋಡಿದ್ರು ಅದು ಬಾಲ್ ಬೇರೆ ಕಡೆಯಿಂದ ಬಂದಿದೆ ಅಂತ. ಸೊ ಆದರೂ ಅವರು ಯಾರಿಗೂ ಇನ್ಫಾರ್ಮ್ ಮಾಡಲಿಲ್ಲ. ಆ ಜಾಗದಲ್ಲಿ ಬೇರೆ ಯಾರಾದರೂ ಇದ್ದರೆ ಅವಾಗ ರಜತ್ ಅವರು ಸುಮ್ಮನೆ ಇರ್ತಿದ್ರ? ಸೊ ಈ ಕ್ವಶನ್ ಖಂಡಿತ ಕೇಳೇ ಕೇಳ್ತಾರೆ ಕಿಚ್ಚ ಸುದೀಪ್ ಅವರು. ಸೊ ಅದೇ ಒಂದು ಕಾರಣನ ಇಟ್ಕೊಂಡು ಚೈತ್ರ ಅವರು ಅಲ್ಲಿ ಅವ್ರ ಫುಟೇಜ್ನ ತಗೋರೋಕೆ, ಕ್ಯಾಮ್ರಾ ಫುಟೇಜ್ನ ತಗೋರೋಕೆ ಜಗಳ ಆಡ್ತಾ ಇದ್ದಾರೆ ಅನಿಸ್ತಾ ಇದೆ. ಸೊ ಇದ್ರ ಬಗ್ಗೆ ಕೂಡ ಕಿಚ್ಚ ಸುದೀಪ್ ಅವರು ಮಾತಾಡ್ತಾರೆ. ಸೊ ಈ ವಾರ ಬಿಗ್ ಬಾಸ್ ಮನೆಯಿಂದ ಯಾರು ಹೋಗ್ತಾರೆ, ಚೈತ್ರ ಹೋಗ್ತಾರಾ ಅಥವಾ ಐಶ್ವರ್ಯ ಅವ್ರು ಹೋಗ್ತಾರಾ, ಇಬ್ಬರಲ್ಲಿ ಯಾರು ಹೋಗಬೇಕು ಅನ್ನೋದನ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಸೊ ಸಿಗೋಣ ಇನ್ನೊಂದು ವಿಡಿಯೋದಲ್ಲಿ. ವಿಡಿಯೋದಲ್ಲಿ ಇರೋ ಮಾಹಿತಿ ಇಷ್ಟ ಆಗಿದ್ರೆ ಈಗಲೇ ವಿಡಿಯೋನ ಲೈಕ್ ಮಾಡಿ, ಇನ್ನೂವರೆಗೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ.